ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ನಾನಿವತ್ತು ನಾಗರ ಪಂಚಮಿ ಹಬ್ಬಕ್ಕೆ ಶೇಂಗಾ ಉಂಡೆ, ಹುರ್ಕಡ್ಲಿ ಉಂಡೆ ಮತ್ತು ಎಳ್ಳುಂಡೆ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನಮ್ಮ ಕಡೆ ನಾವು ಯಾವ ರೀತಿ ಮಾಡ್ತೀವಿ ಅಂತ ಎಲ್ಲ ಅಳತೆ ಪ್ರಕಾರ ತೋರಿಸ್ತೀನಿ. ಪ್ಲೀಸ್ ದಯವಿಟ್ಟು ಕೊನೆವರೆಗೂ ವಿಡಿಯೋನ ನೋಡ್ತಾ ಹೋಗಿ. ಶೇಂಗಾನ ಈ ರೀತಿಯಾಗಿ ರೋಸ್ಟಾಗಿ ಹುರ್ಕೋಬೇಕು. ಶೇಂಗಾನ ಹಸಿ ಬಿಸಿ ಶೇಂಗಾ ಹುರ್ಕೊಂಡ್ರೆ ಉಂಡೆ ಚೆನ್ನಾಗಿ ಬರಲ್ಲ. ರೋಸ್ಟಾಗಿ ಶೇಂಗಾ ಹುರ್ಕೊಂಡು ಕೆಳಗೊಂದು ಲುಂಗಿ ಥರದ್ದು ಕಾಟನ್ ಬಟ್ಟೆ ಹಾಸಿ ಅದ್ರ ಮೇಲೆ ಶೇಂಗಾನ ಹರಡಿಬಿಟ್ರೆ ತಣ್ಣಗಾಗೋವರೆಗೂ ಅಷ್ಟೊತ್ತಿಗೆ ಬೆಲ್ಲ ಜಜ್ಕೋಬೋದು ನಾವು. ಬೆಲ್ಲ ಜಜ್ಜೋಕ್ಕೆ ನನ್ನ ಮಗ ಹೆಲ್ಪ್ ಮಾಡ್ದ ನನಗೆ. ಬೆಲ್ಲ ಜಜ್ಜೋದು ಮತ್ತು ಕೊಬ್ಬರಿ ತುರ್ಕೊಳೋದು ಇವೆಲ್ಲ ಉಂಡೆಗೆ ಬೇಕೇ ಬೇಕು. ನಾನು ಸ್ವಲ್ಪ ಎಳ್ಳನ್ನು ಹುರಿದಿಟ್ಕೊಂಡೆ ಮತ್ತು ಸ್ವಲ್ಪ ಬಿಳಿ ಎಳ್ಳನ್ನು ಹುರಿದಿಟ್ಕೊಂಡೆ. ಈ ರೀತಿ ಎಲ್ಲ ಹುರಿದು ಅವು ತಣ್ಣಗಾಗೋದಕ್ಕೆ ಬಿಟ್ಟು ಈ ಶೇಂಗಾನ ಈ ರೀತಿ ಲತ್ತೋಡಿಯಿಂದ ತಿಕ್ಕಿದರೆ ಎರಡು ಹೋಳಾಗ್ತವೆ. ಲತ್ತೋಡಿಯಿಂದ ತಿಕ್ಕೋದು ಭಾಳ ಈಸಿ. ನಾನು ಯಾವಾಗಲೂ ಹಿಂಗೆ ಮಾಡೋದು. ಲತ್ತೋಡಿಯಿಂದ ಚೆನ್ನಾಗಿ ಹರಡ್ಕೊಂಡಿರೋ ಶೇಂಗಾದ ಮೇಲೆ ಉದ್ದುಬಿಟ್ರೆ ಎಲ್ಲ ಸಿಪ್ಪೆ ಬೇರ್ಪಡ್ತವೆ. ನಮ್ಮ ಮನೆಯವರು ಬಂದಿದ್ದರು ಸಂಜೆ ಟೀ ಕುಡಿಯೋಕ್ಕೆ. ಆ ಟೈಮ್ನಲ್ಲಿ ನಾನು ನನ್ನ ಮಗ ಉಂಡೆ ಪ್ರೋಗ್ರಾಮ್ ನಡೆಸಿದ್ವಿ. ಅವನು ಏಳು ಗಂಟೆಗೆ ಡ್ಯೂಟಿಗೆ ಹೋಗೋನಿದ್ದ. ಆದರೂ ನನಗೆ ಬೆಲ್ಲ ಜಜ್ಜಿ ಕೊಡೋದು ಮತ್ತು ಕೊಬ್ಬರಿ ತುರಿಯೋಕ್ಕೆ ಹೆಲ್ಪ್ ಮಾಡ್ದ. ಮಕ್ಕಳು ದೊಡ್ಡವರಾದಂಗೆಲ್ಲ ಅಮ್ಮನವ್ರ ಕಷ್ಟಗಳು ಅವರಿಗೆ ಅರ್ಥ ಆಗ್ತೈತಿ. ಅವರಾಗೆ ಅವರೇ ಬಂದು ಹೆಲ್ಪ್ ಮಾಡ್ತಾರೆ. ಖುಷಿ ಆಯಿತು ನನ್ನ ಮಗ ಬಂದು ನನಗೆ ಹೆಲ್ಪ್ ಮಾಡಿದ್ದು. ಈಗ ನೋಡಿರಿ, ನಾನು ಅಳತೆ ಹೇಳ್ತೀನಿ. ಎರಡು ಸೇರು ಶೇಂಗಾ ಬೀಜ ಅಂದರೆ ಶೇಂಗಾ ಕಾಳನ್ನ ಹುರಿದು ಎರಡು ಹೋಳು ಮಾಡಿಟ್ಕೊಂಡಿದ್ನಲ್ಲ, ಇದನ್ನು ಎರಡು ಸೇರು ಇಲ್ಲಿ ಬಳಸ್ತಾ ಇದ್ದೀನಿ ನಾನು. ಎರಡು ಸೇರು ಶೇಂಗಾ ಬೀಜನ ನಾನು ಇಲ್ಲಿ ಸ್ವಲ್ಪ ಒಂದು ಬಟ್ಲಿನಷ್ಟು ಕಡಿಮೆ ಇದ್ದವು, ಅವನ್ನ ನಾನು ಎಣ್ಗಾಯಿ ಮಾಡೋದಕ್ಕಂತ ಬಳಸಿದ್ದೆ. ಅವನ್ನ ಆಮೇಲೆ ಸ್ವಲ್ಪ ಮಿಕ್ಕಿದ್ದು ಹಾಕ್ತೀನಿ ಅದಕ್ಕೆ ಮಿಕ್ಸಿ ಮಾಡುವಾಗ. ಈಗ ಇದನ್ನು ಮಿಕ್ಸಿ ಮಾಡ್ತಾಯಿದ್ದೀನಿ. ಈ ರೀತಿ ತರಿತರಿಯಾಗಿ ಮಿಕ್ಸಿ ಮಾಡಬೇಕು. ಪೂರ್ತಿ ನೈಸಾಗಿ ಮಾಡ್ಕೋಬೇಡ್ರಿ. ಈ ರೀತಿ ತರಿತರಿಯಾಗಿ ಶೇಂಗಾನ ಮಿಕ್ಸಿ ಮಾಡ್ಕೋಬೇಕು. ಹೀಗೆ ಒಂದು ಮೂರು ಜಾರ್ನಷ್ಟು ಎರಡು ಸೇರಿಂದು ನನಗೆ ಒಂದು ಬೇಸನ್ ಪುಟ್ಟಿಗೆ ಕರೆಕ್ಟಾಗಿ ಆಯಿತು. ಅದರ ಅಳತೆ ನೋಡಿ ಈ ರೀತಿ ಆಯಿತು. ತೀರಾ ನೈಸಾಗೂ ಹಾಕಬಾರ್ದು, ಭಾಳ ತರಿ ತರಿಯಾಗೂ ಹಾಕಬಾರ್ದು, ಮೀಡಿಯಮ್ ರೀತಿ ಈ ರೀತಿ ಇರಬೇಕು. ರೋಸ್ಟಾಗೆ ಹುರ್ಕೋಬೇಕು ಶೇಂಗಾ ಯಾವಾಗಲೂ. ಅದನ್ನು ಪೌಡ್ರ್ ಮಾಡಿ ತೆಗೆದಿಟ್ಕೊಂಡು ಆಮೇಲೆ ಇದು ಹುರಿಗಡಲೆ ಕಾಳನ್ನ ಹುರಿಗಡಲೆನ ಮಿಕ್ಸಿ ಮಾಡಿ ಜರಡಿ ಮಾಡಿ ಒಂದು ಸೇರಿನಷ್ಟು ಅದನ್ನು ತೊಗೊಂಡಿದ್ದೀನಿ. ನಾನಿಲ್ಲಿ ಎರಡು ಸೇರು ಶೇಂಗಾ ಬೀಜಕ್ಕೆ ಒಂದು ಸೇರು ಕಡಲೆಬೇಳೆ ಕಡಲೆ ಸಾರಿ ಕಡಲೆ ಹುರ್ಗಡ್ಲೆ ಪೌಡ್ರನ್ನ ತೊಗೊಂಡಿದ್ದೀನಿ. ಮತ್ತು ಅರ್ಧ ಕೆ ಜಿವಷ್ಟು ಬಿಳಿ ಮತ್ತು ಕರಿ ಎಳ್ಳನ್ನು ತಗೊಂಡಿದ್ದೀನಿ. ಈ ಎಲ್ಲ ಮೂರು ಪ್ರಮಾಣಕ್ಕೆ ಎರಡು ಸೇರಿನಷ್ಟು ಬೆಲ್ಲ ಹಾಕ್ತಿದ್ದೀನಿ. ಎರಡು ಸೇರು ಬೆಲ್ಲಕ್ಕೆ ಒಂದು ನೀರು ಕುಡಿಯೋ ಗ್ಲಾಸ್ಟನಷ್ಟು ನೀರು ಮಾತ್ರ ಹಾಕಿರೋದು ನಾನು. ಎರಡು ಸೇರು ಬೆಲ್ಲಕ್ಕೆ ಒಂದು ಗ್ಲಾಸ್ ನೀರು ಹಾಕಿ ಒಂದು ಇಪ್ಪತ್ತು ನಿಮಿಷ ಅಷ್ಟೊತ್ತಿಗೆ ಇದು ಪಾನಕ ಎಲ್ಲ ಬಂದುಬಿಡ್ತು. ಅದನ್ನು ಬಿಸಿ ಮಾಡೋದಕ್ಕೆ ಇಟ್ಕೊಂಡ್ಬಿಟ್ಟು ಈ ಮೂರನ್ನೂ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೆ, ಎಳ್ಳು, ಶೇಂಗಾ ಬೀಜದ್ದು ಮತ್ತು ಪುಟಾಣಿ ಪೌಡ್ರನ್ನು. ಇದಕ್ಕೆ ಒಣ ಕೊಬ್ಬರಿ ತುರಿದಿಟ್ಕೊಂಡಿದ್ನಲ್ಲ, ಆ ಒಣ ಕೊಬ್ಬರಿ ತರಿನ ಇದ್ರ ಮೇಲೆ ಹಾಕ್ತಾಯಿದ್ದೀನಿ. ಉಂಡೆ ಮಾಡಿದ ಮೇಲೆ ಮೇಲ್ಗಡೆ ಹಾಕ್ತಾರೆ ಕೆಲವೊಬ್ಬರು, ಅದು ನೋಡೋಕೆ ಚೆನ್ನಾಗಿ ಕಾಣಲಿ ಅಂತ. ನೋಡೋಕೆ ಚೆನ್ನಾಗಿ ಕಾಣಿಸೋದ್ಕಿಂತ ಇದನ್ನು ಒಳಗಡೆ ಹಾಕಿಬಿಟ್ರೆ ಉಂಡೆ ಒಳಗೆ ಮಾಡುವಾಗ ಅದು ಬಾಯಿಗೆ ಸಿಗ್ತೈತಿ, ರುಚಿನೂ ಚೆನ್ನಾಗಿ ಬರ್ತೈತಿ. ಅದಕ್ಕಾಗಿ ನಾನು ಇದ್ರೊಳಗೆ ಹಾಕಿ ಮಿಕ್ಸ್ ಮಾಡಿದೆ ಕೊಬ್ಬರಿ ತರಿನ. ಮತ್ತು ಶುಂಠಿನೂ ಏಲಕ್ಕಿನೂ ಸೇರಿಸಿ ಪೌಡ್ರ್ ಮಾಡಿಟ್ಕೊಂಡಿದ್ದೆ. ಅದನ್ನು ಕೂಡ ಈಗ ಈ ಶೇಂಗಾ ಬೀಜದಲ್ಲಿ ಮತ್ತು ಹುರ್ಗಡ್ಲೆ ಪೌಡ್ರಲ್ಲಿ ಮತ್ತು ಎಳ್ಳಿನ ಪೌಡ್ರಲ್ಲೂ ಸೇರಿಸ್ತಾ ಇದ್ದೀನಿ. ಸೇರಿಸಿ ಚೆನ್ನಾಗಿ ಕೈಯಿಂದ ಮಿಶ್ರಣ ಮಾಡ್ತಾ ಬಂದೆ. ಈ ರೀತಿ ಎಲ್ಲ ಮಿಶ್ರಣ ಮಾಡಿ ಒಮ್ಮೆ ನಾನು ಹೋಗಿ ಪಾನಕ ಮಾಡೋಕೆ ಇಟ್ಟಿದ್ನಲ್ಲ, ಅದನ್ನು ನೋಡ್ಕೊಂಡು ಬಂದೆ, ಅದು ಯಾವ ಲೆವೆಲ್ಲಿಗೆ ಕುದೀತಾ ಐತಿ ಅಂತ. ಹತ್ತು ನಿಮಿಷಕ್ಕೆ ಇಷ್ಟು ಬಂದಿತ್ತು. ಈ ರೀತಿ ಆಗಿತ್ತು ಇದು ಹತ್ತು ನಿಮಿಷ ಅಷ್ಟೊತ್ತಿಗೆ. ಇಪ್ಪತ್ತು ನಿಮಿಷ ಆಗೋ ಅಷ್ಟೊತ್ತಿಗೆ ಪಾಕ ಬಂದುಬಿಟ್ಟಿತ್ತು. ಕರೆಕ್ಟ್ ಇಪ್ಪತ್ತು ನಿಮಿಷ ಹಿಡೀತು ಇದು ಪಾಕ ಬರೋದಕ್ಕೆ. ಈ ಪಾಕ ಬರೋದಕ್ಕೆ ಒಂದು ಪ್ಲೇಟಿಗೆ ನೀರು ಹಾಕಿ ಇಪ್ಪತ್ತು ನಿಮಿಷ ಆದಮೇಲೆ ನೋಡಿ ಹಿಂಗೆ ಈ ರೀತಿ ದುಂಡು ಕೈಗೆ ಸಿಗಬೇಕಿದು ಪಾಕ. ಹಿಂಗೆ ಸಿಕ್ಕರೆ ಇದಕ್ಕೆ ಉಂಡೆ ಪಾಕ ಅಂತ ಕರಿತೀವಿ ನಾವು. ಹಿಂಗೆ ಬಂತು ಅಂದರೆ ಉಂಡೆ ರೀತಿ ಪಾಕ ನೀರಲ್ಲಿ ಇದು ಆಲ್ರೆಡಿ ಬಂದಿದೆ ಅಂತ ಅರ್ಥ. ಈಗ ಇದು ಆಗಿದೆ ಪಾಕ. ಇದನ್ನು ಗ್ಯಾಸ್ ಸ್ಟವ್ ಆಫ್ ಮಾಡಿ ನಾನು ಇದನ್ನು ಸೋಸ್ಕೋಬೇಕಾಗಿತ್ತು. ಯಾಕಂದರೆ ಬೆಲ್ಲದಲ್ಲಿ ಒಮ್ಮೊಮ್ಮೆ ಕಡ್ಡಿ ಇರ್ತವೆ, ಅಳ್ಳಿರ್ತವೆ. ಅದಕ್ಕಾಗಿ ಸೋಸ್ಬಿಡ್ತೀವಿ ನಾವು ಯಾವಾಗಲೂ ಪಾಕ ಮಾಡಿದಾಗ. ಇದನ್ನು ಒಂದು ಜರಡಿ ಇಟ್ಟು ಪಾತ್ರೆಗೆ ಇನ್ನೊಂದು ಪಾತ್ರೆಗೆ ಸೋಸಿದೆ. ನಾನು ಅಂದಂಗೆ ಇದ್ರಾಗೆ ಕಡ್ಡಿನೂ ಅಳ್ಳು ಎಲ್ಲ ಇದ್ದವು. ಏನು ಚೆನ್ನಾಗಿರೋ ಬೆಲ್ಲ ಅಂತ ಅಂಗಡಿಯವ್ರು ಹೇಳಿ ದುಬಾರಿ ಬೆಲ್ಲ ಅಂತ ಕೊಡ್ತಾರೆ, ಆದ್ರೂ ಈ ರೀತಿ ಕಡ್ಡಿ ಕಸರು ಇದ್ದೇ ಇರ್ತವೆ. ಈಗ ನಾನು ಉಂಡೆ ಮಾಡೋ ಪ್ರೊಸೀಜರ್ ತೋರಿಸ್ತೀನಿ, ನೋಡ್ತಾ ಹೋಗಿ. ಈ ಶೇಂಗಾನ ಎರಡು ಸೇರು ಶೇಂಗಾನ ಪೌಡ್ರ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದರ ಅರ್ಧ ಭಾಗನ ನಾನು ಇನ್ನೊಂದು ಪುಟ್ಟಿಗೆ ಟ್ರಾನ್ಸ್ಫರ್ ಮಾಡ್ಕೊತಿದ್ದೀನಿ. ಇನ್ನೊಂದು ಪುಟ್ಟಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಈಗ ನಾನು ಸೋಸಿಟ್ಕೊಂಡಿದ್ನಲ್ಲ ಪಾಕನ, ಆ ಪಾಕನ ಇದಕ್ಕೆ ಹಾಕ್ತಾಯಿದ್ದೀನಿ. ಆ ಪೌಡ್ರಿಗೆ ಎಷ್ಟು ಪಾಕ ಹಿಡಿಯುತ್ತೆ ಅಂತ ನಮಗೆ ಅಂದಾಜು ಮೇಲೆ ಗೊತ್ತಾಗುತ್ತೆ.
ಅದನ್ನು ಸ್ವಲ್ಪ ಸ್ವಲ್ಪ ಒಂದು ಸೈಡ್ ಭಾಗದಷ್ಟೇ ಹಿಂಗೆ ಕಲಿಸ್ಕೋಬೇಕು ನಾವು. ಕಲಿಸ್ಕೊಂಡು ಆ ಶೇಂಗಾ ಪೌಡ್ರನ್ನು ಪಾಕನೂ ಎರಡನ್ನೂ ಚೆನ್ನಾಗಿ ಮಿಶ್ರಣ ಮಾಡ್ಕೋಬೇಕು. ನಮಗೆ ಅದು ಗೊತ್ತಾಗುತ್ತೆ, ಉಂಡೆ ಅಳತೆಗೆ ಇದು ಬರುತ್ತೆ ಅನ್ನೋ ರೀತಿ ನಮಗೆ ಗೊತ್ತಾಗುತ್ತೆ. ಅಷ್ಟನ್ನು ನಾವು ಹಾಕಿ ಸ್ವಲ್ಪ ಪುಟಾಣಿ ಹಿಟ್ಟು ಮೇಲೆ, ಯಾಕಂದರೆ ಶೇಂಗಾ ಉಂಡೆ ಕೈ ಕಟ್ಟುವಾಗ ಇದು ಪಾಕ ಜಾಸ್ತಿ ಹಿಡಿದು ಕೈಗೆ ಹತ್ತಿ ಬಿಡುತ್ತೆ ಕಟ್ಟುವಾಗ. ಹಾಗಾಗಿ ಅದರ ಮೇಲೆ ಸ್ವಲ್ಪ ಪುಟಾಣಿ ಹಿಟ್ಟು ಉದುರಿಸ್ಕೊಂಡು ನಾವು ಶೇಂಗಾ ಉಂಡಿನ ಕಟ್ತಾ ಬಂದ್ವಿ. ನಮ್ಮ ಮನೆಯವರು ನನಗೆ ಹೆಲ್ಪ್ ಮಾಡಿದರು. ನನಗೇನು ಹಬ್ಬಕ್ಕೆ ನನ್ನ ಮಗ, ನಮ್ಮ ಮನೆಯವರು ಈ ಸಲ ತುಂಬ ಹೆಲ್ಪ್ ಮಾಡಿದರು. ಖುಷಿ ಆಯಿತು ನನಗೆ ಒಂದು ಕಡೆ. ಈ ರೀತಿ ಶೇಂಗಾ ಉಂಡೆ ಆಯಿತು. ನೆಕ್ಸ್ಟು ಇದು ಪುಟಾಣಿ ಹಿಟ್ಟು. ಪುಟಾಣಿ ಹಿಟ್ಟು ಒಂದೇ ಸೇರು ಹಿಟ್ಟಿರೋದ್ರಿಂದ ನಾನು ಇದನ್ನೇನು ಎರಡು ಭಾಗ ಮಾಡೋಕ್ಕೆ ಹೋಗಲಿಲ್ಲ. ಪುಟಾಣಿ ಹಿಟ್ಟಿಗೆ ಅದೇ ಪಾಕ ಹಾಕಲಿಲ್ಲ ನಾನು. ಇನ್ನೂ ಸ್ವಲ್ಪ ಒಂದು ಸಣ್ಣ ಗ್ಲಾಸಲ್ಲೇ, ಟೀ ಕುಡಿಯೋ ಗ್ಲಾಸಲ್ಲೇ ನೀರು ಹಾಕಿ ಬಿಸಿ ಮಾಡಿದೆ. ಅದಕ್ಕೆ ಸ್ವಲ್ಪ ನೀರು ಪಾಕ, ಅಂದರೆ ಗಟ್ಟಿ ಪಾಕ ಇರಬಾರ್ದು, ಅದಕ್ಕೆ ಸ್ವಲ್ಪ ನೀರು ಪಾಕದಂಗೆ ಇರಬೇಕು. ಯಾಕಂದರೆ ಹುರ್ಗಡ್ಲೆ ಹಿಟ್ಟಿಗೆ ಜಾಸ್ತಿ ಗಟ್ಟಿ ಪಾಕ ಆದರೆ ಕಟಕ್ ಅನ್ನಂಗೆ ಆಗ್ಬಿಡ್ತಾವೆ ಉಂಡೆ, ಮೆದುವಾಗಲ್ಲ. ಸ್ವಲ್ಪ ಮೆದುವಾಗಿರೋಂಥ ಪಾಕನೇ ಬೇಕಾಗುತ್ತೆ. ಹಾಗಾಗಿ ಅದನ್ನು ಇನ್ನೊಂದು ಸ್ವಲ್ಪ ಬಿಸಿ ಮಾಡಿಕೊಂಡೆ ನೀರು ಹಾಕಿ. ಈ ಹದಕ್ಕೆ ಬಂತು. ಈ ಉಂಡೆ ಈ ರೀತಿ ಕಟ್ಟಿದ್ವಿ ನೋಡಿ ಹೆಂಗೆ ಬಂದಿದೆ ಅಂತ, ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ಈ ಉಂಡೆ ನಮ್ಮ ಮನೆಯವ್ರಿಗೆ ಭಾಳ ಇಷ್ಟ. ಇದನ್ನು ಬಿಸಿ ಉಂಡಿನೇ ತಿನ್ನೋಕ್ಕಂತೂ ಇನ್ನೂ ರುಚಿಯಾಗಿರುತ್ತವೆ ಇವು. ಈ ರೀತಿ ಆಯಿತು ಇದು ಹುರ್ಗಡ್ಲೆ ಉಂಡೆ. ನಿಮ್ಮ ಕಡೆಗೆಲ್ಲ ಯಾವ್ಯಾವ ಥರದ ಉಂಡೆ ಮಾಡ್ತಾರೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ಕಡೆ ಕಂಪಲ್ಸರಿ ಈ ಮೂರು ಉಂಡೆ ನಾವು ಮಾಡೇ ಮಾಡ್ತೀವಿ. ಎಳ್ಳುಂಡೆ, ಶೇಂಗಾ ಉಂಡೆ, ಹುರ್ಗಡ್ಲೆ ಉಂಡೆ. ಮತ್ತು ಅಂಟಿನ ಉಂಡೆನೂ ಮಾಡ್ತೀವಿ. ಅದು ಈ ಹಬ್ಬಕ್ಕಂತ ಏನು ಮಾಡಲ್ಲ, ಯಾವಾಗಾದರೂ ತಿನ್ಬೇಕನ್ನಿಸ್ದಾಗ ಮಾಡ್ತೀವಿ. ಈ ರೀತಿ ಆಯಿತು ಹುರ್ಗಡ್ಲೆ ಉಂಡಿದು. ಶೇಂಗಾ ಉಂಡೆ ಕಟ್ಟಿ ತೆಗೆದು ಹುರ್ಗಡ್ಲೆ ಉಂಡೆನೂ ಕಟ್ಟಿ ತಕ್ಕೊಂಡ್ವಿ. ಆಮೇಲೆ ಎಳ್ಳುಂಡೆನೂ ಸ್ವಲ್ಪ ಇತ್ತು, ಅರ್ಧ ಸೇರಿನಷ್ಟಿತ್ತು ಎಳ್ಳು. ಕರಿದು ಬಿಳಿದು ಎಳ್ಳು ಎರಡನ್ನೂ ಮಿಕ್ಸ್ ಮಾಡಿದ್ದೆ. ಇವೆರಡನ್ನೂ ಮಿಕ್ಸ್ ಮಾಡಿ ಅದಕ್ಕೆ ಕೊಬ್ಬರಿ ತರಿ ಮತ್ತು ಶುಂಠಿ ಪೌಡ್ರನ್ನು, ಒಣ ಶುಂಠಿ ಪೌಡ್ರನ್ನು ಹಾಕಿದ್ದೆ. ಹಾಕಿ ಇದಕ್ಕೂ ಪಾಕ ಎಳೆದಾಗೆ ಇದ್ರೇ ನಡೆಯುತ್ತೆ. ಶೇಂಗಾ ಉಂಡೆಗಿದ್ದಂಥ ಗಟ್ಟಿ ಪಾಕ ಏನು ಬೇಕಾಗಲ್ಲ. ಇದನ್ನು ಇದರೊಳಗೆ ಎಷ್ಟು ಹಿಡಿಯುತ್ತೋ ಅಂತ ನೋಡಿಕೊಂಡು ಹಾಕಿ ಸ್ವಲ್ಪ ಇದಕ್ಕೂ ಪುಟಾಣಿ ಪೌಡ್ರನ್ನು ಹಾಕಿ, ಇದು ಒಂಚೂರು ಪಾಕ ಜಾಸ್ತಿ ಹಾಕಿದೆ ನಾನು ಸ್ವಲ್ಪ, ಹಾಗಾಗಿ ಸ್ವಲ್ಪ ಪುಟಾಣಿ ಹಿಟ್ಟು ಜಾಸ್ತಿನೇ ಹಿಡೀತು. ಅದನ್ನೆಲ್ಲ ಹಾಕಿ ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಈ ಎಳ್ಳುಂಡೆನೂ ಕಟ್ಟಿ ಮುಗಿಸಿದೆ. ಈ ಎರಡು ಸೇರು ಪಾಕಕ್ಕೆ, ಎರಡು ಸೇರು ಬೆಲ್ಲಕ್ಕೆ ಪಾಕ ಮಾಡಿದ್ನೆಲ್ಲ, ಇದು ಎರಡು ಸೇರು ಶೇಂಗಾ ಪೌಡ್ರು, ಒಂದು ಸೇರು ಪುಟಾಣಿ ಪೌಡ್ರು, ಅರ್ಧ ಕೆ ಜಿ ಎಳ್ಳಿನ ಪೌಡ್ರಿಗೆ ಈ ಪಾಕ ಕರೆಕ್ಟಾಗಿ ಇನ್ನೂ ಸ್ವಲ್ಪ ಅಷ್ಟು ಪಾಕ ಉಳೀತು, ಅಂದರೆ ಇಷ್ಟು ಪಾಕ ಉಳೀತು ನೋಡಿ ಕರೆಕ್ಟಾಗಿ. ಈ ಪಾಕಕ್ಕೆ ನಾನು ಸ್ವಲ್ಪ ಗೋಧಿ ಹಿಟ್ಟು ಹಾಕಿ ಕಲಸಿದೆ. ಇದನ್ನು ಇದರಿಂದ ನಾವು ಗಾರ್ಗಿ ಅಂತ ಮಾಡ್ತೀವಿ. ಕೆಲವೊಬ್ಬರು ಇದಕ್ಕೆ ಸಿಹಿ ಬೋಂಡ ಅಂತಾರೆ, ನಾವು ಗಾರ್ಗಿ ಅಂತೀವಿ ಇದಕ್ಕೆ. ಇದಕ್ಕೆ ಚೌತಿಗೆ ಪಂಚಮಿಗೆ ನಾವು ನಾಗಪ್ಪನ ಮುಂದೆ ನೈವೇದ್ಯಕ್ಕೆ ಇಡ್ತೀವಿ ಈ ಗಾರ್ಗಿನ. ಹಾಗಾಗಿ ಇದನ್ನು ಒಂದಿನ ಮುಂಚೆನೇ ಕಲಸಿಟ್ರೆ ಪಾಕದಲ್ಲಿ ಹಾಕಿ, ಶುಂಠಿ ಪೌಡ್ರನ್ನೂ ಹಾಕಿದೆ. ಒಂದಿನ ಮುಂಚೆ ಪಾಕದಲ್ಲಿ ಈ ಗೋಧಿ ಹಿಟ್ಟನ್ನ ಹಾಕಿ ಕಲಸಿಟ್ಟು ನೆಕ್ಸ್ಟ್ ಡೇ ಮಾಡಿದರೆ ತುಂಬ ರುಚಿ. ಅದಕ್ಕಾಗಿ ಇವತ್ತೇ ಕಲಸಿಟ್ಟೆ ನಾನು. ಸ್ವಲ್ಪ ಸೋಡಾ ಪುಡಿ, ಶುಂಠಿ ಪೌಡ್ರು, ಸ್ವಲ್ಪ ಸೋಡಾ ಪುಡಿ, ಬೇಕಿದ್ದರೆ ನಿಮಗೆ ರುಚಿಗೆ ಕೊಬ್ಬರಿನೂ ಹಾಕ್ಕೋಬೋದು. ನಾನಿಲ್ಲಿ ಕೊಬ್ಬರಿ ಬಳಸಿಲ್ಲ. ಕೊಬ್ಬರಿ ಹಾಕಿದರೆ ಭಾಳ ಸ್ಟಾಕ್ ಮಾಡಿಟ್ಕೊಂಡು ತಿಂದರೆ ಸ್ಮೆಲ್ ಆಗ್ಬೋದು ಅಂತ ನಾನು ಕೊಬ್ಬರಿ ಹಾಕಿಲ್ಲ. ಈ ರೀತಿ ಹಿಂಗೆ ಕೈಯಿಂದ ಈ ಬೋಂಡ ಬಿಡೋ ಅಳತೆಗೆ ಇದು ಬರಬೇಕು ಗಾರ್ಗೆ ಹಿಟ್ಟು. ಈ ರೀತಿ ಕಲಿಸ್ಬೇಕು ನೋಡಿ ಇದನ್ನು. ಇದನ್ನು ಒಂದಿನ ಬಿಟ್ಟು ನೆಕ್ಸ್ಟ್ ಡೇ ಮಾಡಿದರೆ ಗಾರ್ಗಿ ಚೆನ್ನಾಗಿ ಬರುತ್ತೆ ನೋಡಿ. ಈ ರೀತಿ ಇತ್ತು ನನ್ನ ಉಂಡಿ ವಿಡಿಯೋ. Thank you ಎಲ್ಲರಿಗೂ.